ಈ ನಮ್ಮ ಸರ್ಕಾರದಲ್ಲಿ ಒಂದಷ್ಟು ರಸ್ತೆ ಅಭಿವೃದ್ಧಿಗೆ ಹಣ ಬಿಡುಗಡೆಯಾಗಿತ್ತು. ಆ, ಇಲ್ಲಿಂದ ಮತ್ತೆ ಇದಕ್ಕೆ ಇವಾಗ ನಾವು ರಸ್ತೆ ಪೂಜೆ ಮಾಡಿ ಆ, ಬಂದಿದ್ದೀವಿ. ಬೂವಳ್ಳಿಯಿಂದ ಸಿಂಗರಾಜಿಪುರಕ್ಕೆ, ಸಿಂಗರಾಜಿಪುರ ಬೂವಳ್ಳಿ ಮಧ್ಯೆ ರಸ್ತೆ ಹದಗೆಟ್ಟಿತ್ತು. ಅದಕ್ಕೆ ಇವತ್ತು ಪೂ- ಪೂಜೆ ಮಾಡಿ ಬಂದಿದ್ದೀವಿ. ಸುಮಾರು ಒಂದೂವರೆ ಕೋಟಿ ರೂಪಾಯಿನ ಕಾಮಗಾರಿ ಆ, ರಾಜು ಅಂತ ಕಾಂಟ್ರಾಕ್ಟರ್ಗೆ ಟೆಂಡರ್ ಆಗಿದೆ. ಈಗ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಜೊತೆಗೆ ತಾಲೂಕಿನಲ್ಲಿ ಹತ್ತು ಹಲವಾರು ಆ, ಪುರಾತನ ದೇವಾಲಯದ ಜೀರ್ಣೋದ್ಧಾರವನ್ನ ಇವಾಗ ಕೈಗೆತ್ತಿಕೊಂಡಿದ್ದೀವಿ. ಇದು ಆ, ಗೋಪಾಲ ಸ್ವಾಮಿ ದೇವಸ್ಥಾನ ಅಂತೇಳಿ ಸಿಂಗರಾಜಿಪುರಕ್ಕೆ ಬಹಳ ಪ್ರಸಿದ್ಧಿಯಾದಂಥ ದೇವಾಲಯ. ಆ, ಇದನ್ನ ಈ ಹೊಸದಾಗಿ ಜೀರ್ಣೋದ್ಧಾರ ಮಾಡ್ತೀವಿ. ಸುಮಾರು ಒಂದು ಕೋಟಿ ರೂಪಾಯಿಂದ ಈಗ ಸರ್ಕಾರದ ಅನುದಾನನ ಇದಕ್ಕೆ ಹಾಕಿದ್ದೀವಿ. ಮತ್ತೆ ಸಾರ್ವಜನಿಕ ಸಹಭಾಗಿತ್ವ, ಊರಿನ ಸ್ಥಳೀಯ ಮುಖಂಡರುಗಳು ಒಂದಷ್ಟು ಹಣಕಾಸು ನೆರವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡ್ತೀವಿ. ಅಂದಾಗೆ ಪುರಾಣ ಪ್ರಸಿದ್ಧ ಕೆಂಗಲ್ ದೇವಸ್ಥಾನವನ್ನು ಕೂಡ ನಿನ್ನೆ ತೀರ್ಮಾನ ಮಾಡಿದ್ದೀವಿ. ಒಂದು ರಾಜಗೋಪುರ ಸ್ಕೆಲಿಟನ್ ತರ ಮಾಡಾಗೆ ಬಿಟ್ಬಿಟ್ಟಿದ್ದು ಬಹಳ ವರ್ಷಗಳಿಂದ. ಅದನ್ನ ಆ, ನಮ್ಮ ಏನು ಆ, ಶಾಸ್ತ್ರೋಕ್ತವಾಗಿ ಆ- ಅದನ್ನ ಕಂಪ್ಲೀಟ್ ಮಾಡ್ತಕ್ಕಂಥದ್ದು. ಮತ್ತೆ ಕೆಂಗಲ್ ದೇವಸ್ಥಾನವನ್ನ ಸಮಗ್ರವಾಗಿ ಅಭಿವೃದ್ಧಿ ಮಾಡ್ತಾ ಅದಕ್ಕೆ ಸುಮಾರು ಎಂಟತ್ತು ಕೋಟಿ ರೂಪಾಯಿನ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಈಗಾಗಲೇ ಭಕ್ತಾದಿಗಳಿಂದ ಸಂಗ್ರಹ ಮಾಡಿದಂಥ ಹಣ ಈಗಾಗಲೇ ಎರಡು ಮೂರು ಕೋಟಿ ರೂಪಾಯಿ ಅಲ್ಲಿದೆ ಇಲ್ಲಿ ಕೆಂಗಲಲ್ಲಿ. ಮಿಕ್ಕದ ಅನುದಾನವನ್ನು ಹೊಂದಾಣಿಕೆ ಮಾಡಿಕೊಂಡು ಬಹಳಷ್ಟು ಜನ ಭಕ್ತಾದಿಗಳ ಹಣ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಮುಖಾಂತರ ಅದನ್ನು ಕೂಡ ಡೆವಲಪ್ ಮಾಡ್ತೀವಿ. ಮತ್ತೆ ಪಕ್ಕದಲ್ಲಿ ಇವಾಗ ನಿನ್ನೆ ಮೊನ್ನೆ ಒಂದು ಟ್ರಸ್ಟ್ ಮಾಡಿದ್ದೀವಿ. ಆ ಅದು ಕೋಡಂಬಳ್ಳಿ ಆ, ನನ್ನಲ್ಲಿ ಪುರಾಣ ಪ್ರಸಿದ್ಧವಾದಂಥ ಒಂದು ಆ, ಈಶ್ವರನ ದೇವಸ್ಥಾನ ಇತ್ತು, ಮುರುಳೇಶ್ವರ ಅಂತೇಳಿ. ಆ ಅದನ್ನ ಹಿಂದೆ ಆ, ನಮ್ಮ ಚನ್ನಪಟ್ಟಣವನ್ನು ಆಳ್ತಾ ಇದ್ದಂಥ ಆ, ಯಾರವರು ತಿಮ್ಮ ತಿಮ್ಮಪ್ಪ ಅರಸು ಕಾಲದಲ್ಲಿ ನಿರ್ಮಾಣ ಆಗಿದ್ದು. ರಾಜಗೋಪುರ ಬಿದ್ದೋಗಿತ್ತು. ಅದಕ್ಕೆ ಸುಮಾರು ಎಪ್ಪತ್ತೆರಡು ಅಡಿ ಎತ್ತರದ ರಾಜಗೋಪುರ ನಿರ್ಮಾಣಕ್ಕೆ ಚಾಲನೆ ಮಾಡಿ ಟ್ರಸ್ಟ್ ಮಾಡಿದ್ದೀವಿ. ಅಲ್ಲೂ ಕೂಡ ಸರ್ಕಾರದಿಂದ ಒಂದು ಕೋಟಿ, ಮತ್ತೆ ಜನನೂ ಕೂಡ ಅಲ್ಲಿ ಎಲ್ಲ ಗ್ರಾಮಸ್ಥರು ಸ್ವಯಂ ಪ್ರೇರಿತವಾಗಿ ಮುಂದೆ ಬಂದು ದೇವಸ್ಥಾನದ ರಾಜಗೋಪುರ ಕಟ್ತೀವಿ ಅಂತೇಳಿ ಮುಂದೆ ಬಂದಿದ್ದಾರೆ. ಹೀಗೆ ಹತ್ತು ಹಲವಾರು ಕಾಮಗಾರಿಗಳನ್ನ ಈ ಭಾಗದಲ್ಲಿ ಇವಾಗ ಕೈಗೊಂಡಿದ್ದೀವಿ.